ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಾವು ಬೈ ಮಾಡ್ತಿರೋ ಪ್ರಾಡಕ್ಟ್ ಬಂದ್ಬಿಟ್ಟು ಶೀಗೆಕಾಯಿ. ಏನಕ್ಕಪ್ಪ ನಾವು ಶೀಗೆಕಾಯಿ ಬಳಸ್ತಾ ಇದ್ದೀವಿ ಅಂತಂದರೆ, ಇತ್ತೀಚೆಗೆ ಶ್ಯಾಂಪುಗಳನ್ನ ಬಳಸಿ ಬಳಸಿ ಹೇರ್ ಫಾಲ್ಸ್ ಆಗೋದು ತುಂಬ ಆಯ್ತಿತ್ತು. ಅದರಿಂದ ನಾವು ರೀಸೆಂಟಾಗಿ ಒಂದು ಯೂಟ್ಯೂಬಲ್ಲೇ ನೋಡಿದ್ದು, ನೋಡಿ ಟ್ರೈ ಮಾಡೋಣ ಅಂದ್ಬಿಟ್ಟು ಈ ಶೀಗೆಕಾಯಿ ಪೌಡ್ರನ್ನ ತರಿಸಿದ್ದೀವಿ. ಇದು ನನಗೆ ಬರೋದಕ್ಕೆ ಸುಮಾರು 7 ದಿನ ಟೈಮ್ ತೊಗೊಂತು. ಇದು ನಾನು ಆರ್ಡ್ರ್ ಮಾಡಿರೋ ಡೇಟ್ ಬಂದ್ಬಿಟ್ಟು ಈ ಡೇಟಲ್ಲಿ ಆರ್ಡ್ರ್ ಮಾಡಿದ್ದು. ನನಗೆ ಇವತ್ತು ಬಂದಿರೋದು ಬಂದು ಸೆಪ್ಟೆಂಬರ್ ಫಸ್ಟಲ್ಲಿ ಬಂದಿದೆ. ಅಂದರೆ ಇದು ಆರ್ಡ್ರ್ ಮಾಡಿದಾಗ ಅವರು ಕೊಡೋ ಪ್ರಕಾರ 7 to 8 days time ತೊಗೊಳುತ್ತೆ ಅಂತಾರೆ. ನೋಡಿ, ಈ ಥರ ಇದೆ ಪ್ಯಾಕೇಜು. ಬನ್ನಿ, ಇದನ್ನು ಓಪನ್ ಮಾಡಿ ನೋಡೋಣ. ಪ್ಯಾಕಿಂಗ್ ಈ ಥರ ಇದೆ. ಇದು ನೋಡಿ, ಇದು ಹೇರ್ ಪ್ಯಾಕ್ ಅಂದ್ಬಿಟ್ಟು ಸಪ್ರೇಟ್ ಆಗಿತ್ತು. ಇದು ಇರಲಿ ಅಂತ ಆರ್ಡ್ರ್ ಮಾಡಿ ನೋಡೋಣ ರಿಸಲ್ಟ್ಗೋಸ್ಕರ. ಈ ಥರ ಇದೆ. ಇದು ಬಂದ್ಬಿಟ್ಟು ನಾನು ಆರ್ಡ್ರ್ ಮಾಡಿರೋ ರಾಘವೇಂದ್ರ ಕೇಶರಕ್ಷಾ ಹರ್ಬಲ್ ಸೀಗೆಕಾಯಿ ಪೌಡ್ರ್ ಅಂದ್ಬಿಟ್ಟು ಈ ಥರ ಇದೆ. ಇದು 450 ಗ್ರಾಮ್ ಬರುತ್ತೆ, 500 ಗ್ರಾಮ್ ಬರೋಲ್ಲ, 450 ಗ್ರಾಮ್ ಬರುತ್ತೆ. ಈ ಥರ ಪ್ಯಾಕೇಜಿಂಗ್ ಬಂದಿದೆ. ನಾವು ಟ್ರೈ ಮಾಡಿಲ್ಲ, ಟ್ರೈ ಮಾಡಿ ನೋಡಬೇಕು ಯಾವ ಥರ ರಿಸಲ್ಟ್ ಕೊಡುತ್ತೆ ಅಂತ ಅಂದ್ಬಿಟ್ಟು. ಈ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಪ್ರತಿಯೊಂದನ್ನು ಇಂಗ್ರೀಡಿಯೆಂಟ್ ಮಾಡಿರ್ತಾರೆ. ಆಮೇಲೆ ಮತ್ತು ಇದರಲ್ಲಿ ಏನಪ್ಪ ಅಂತಂದರೆ ಯಾವ ಥರ ಯೂಸ್ ಮಾಡೋದು ಅಂತಲೂ ಮಾಡಿಸಿರ್ತಾರೆ. ಇಲ್ಲಿ ಅವರು ವೀಡಿಯೋನೂ ಹಾಕಿದ್ದಾರೆ, ಯಾವ ಥರ ಯೂಸ್ ಮಾಡ್ಬೋದು, ಏನು ಬೆನಿಫಿಟ್ಸ್ ಅಂತ ಅಂದ್ಬಿಟ್ಟು. ಇದು ಅವರ ಡೀಟೇಲ್ಸ್ ಎಲ್ಲ ಇದೆ ಇದರಲ್ಲಿ. ಇದು ಸೇಮೆ, ಇದು ಸೀಗೆಕಾಯಿನೇ. 2 ಪ್ಯಾಕೆಟ್ ಆರ್ಡರ್ ಮಾಡಿದೆ, 450 ಗ್ರಾಮ್ 450 ಗ್ರಾಮು ಈ ಥರ ಬಂದಿದೆ. ಇದು ಹೇರ್ ಪ್ಯಾಕ್ ತೋರಿಸಿದ್ನಲ್ಲ, ಈ ಥರ ನೋಡೋಣ. ಇದು ಯೂಸ್ ಮಾಡಿಬಿಟ್ಟು ನಿಮಗೆ ರಿವ್ಯೂನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ. Thank you friends, bye.